ನೋಡಿ, ನಾವು ಟ್ರಿಪ್ ಬಂದಿದ್ದೀರಿ. ನೋಡಿ, ಇಬ್ರು ಅಲ್ಲೇ ಕಾನೂನು ಕೈ ತಗೊಂಡು ಜಗಳ ಆಡ್ತಾ ಇದ್ದಾರೆ. ನೋಡಿ ನೋಡಿ, ಇವನು ಮತ್ತೆ ಅವನು.
ಇವನೇ ನಮ್ಮ ಫ್ಯಾಮಿಲಿ ಸಡೆ ಅಂದ್ರೆ ಇವನೇ, ಇವನೇ ದೊಡ್ಡ ಸಡೆ ಇವನು.
ಇವನೇ ಇವನೇ ಸಡೆ ಇವನು.
ನೋಡಿ, ಇವರಿಬ್ಬರೇ ಕೇಳಿಸ್ಕೊಳ್ಳಿ.
ನೋಡಿ ಅಲ್ಲಿ ನಮ್ಮ ದೊಡ್ಡಮ್ಮ ಹೇಳ್ತಿದ್ದಾರೆ ಅವ್ನು ಬೀಜ ಹೊಡಿಬೇಕಂತೆ. ಇವ್ರ ಅತ್ತೆ ಹೇಳ್ತಿದ್ದಾರೆ, ಅವ್ರ ಅತ್ತೆ ಹೇಳ್ತಿದ್ದಾರೆ ಅವ್ನಿಗೆ ಬೀಜ ಹೊಡಿಬೇಕಂತೆ. ಬರ ಹೊಡಿತೀರಿ? ಏಯ್ ಸಡೆ
ಯಾಕಂದ್ರೆ ಒಂದು ಬೀಜದು.
ಬರ ಹೊಡಿತೀರಿ? ಏ ಬಾರ ಇಲ್ಲ ಐತೆ ಕಡ್ಡಿ.
ನೋಡಿ, ಟ್ರಿಪ್ಪಲ್ಲಿ ಎಂಜಾಯ್ ಮಾಡ್ತಾ ಇದ್ದೀರಿ.
ಅಲ್ಲ, ಅವ್ನ್ ಬೀಜ ಹೊಡಿಬೇಕಂತೆ ಆಲಮ್ ಹೇಳ್ತಾರೆ.
ಬಾಪು ನೋಡಿ ನಮ್ಮ ಬಸ್ಸು. ನೋಡಿ ನಮ್ಮ ಅಜ್ಜಿ, ಇವರೇ ನಮ್ಮ ಅಜ್ಜಿ.
ಸೆಕೆ ಸುತ್ತಾಗೆ.
ನೋಡಿ, ಹೋಲ್ ಫ್ಯಾಮಿಲಿ ಇಲ್ಲಿದೆ, ಟ್ರಿಪ್ ಬಂದಿದ್ದೀರಿ.
ತರ ಮಗು ಅಲ್ಲ.
ಅಲ್ಲಮ್ಮ, ಹಾಯ್ ಏನು
ಆಯ್,
ಹೆಂಗಿದ್ದೀರಾ ಅಂತ ಕೇಳ. ಏನದು ಒಂದು ಡೈಲಾಗ್ ಹೇಳ.
ಹೆಂಗಿದ್ಯಾ? ಸಾರೆ
ಯಾಕಣ?
ಚೆನ್ನಾಗಿದ್ಯಾ? ಬಾ ಬಾ ಮಗನೇ, ಬಾ ಮಗನೇ, ಇಲ್ಲಿಗೆ ಬರ.
ಹಾ, ವಿಡಿಯೋ ರೆಕಾರ್ಡ್ ಆಗೈತೆ ಅಂತ ನಮ್ಮ ಲಾವಣ್ಯ ಒಂದು ಡೈಲಾಗ್ ಹೇಳ್ತೈತೆ, ಕೇಳಿಸ್ಕೊಳ್ಳಿ. ಕ್ಯಾಮ್ರಾ ಆನ್ ಆಗಿದೆ ಅದು ಗೊತ್ತಾಯ್ತು. ಹಾಂ ಹಾಂ, ವಾಟರ್ ಇಲ್ಲ ಇಲ್ಲ, ವಾಟರ್ ಪ್ರೂಫ್ ಅಲ್ಲ, ವಾಟರ್ ಲೆಸ್.
ಅಯ್ಯ ತನೋ ನಂದಿದ್ಯಪ್ಪ. ಆಗ ಮಗನೇ, ಈ ಕಡೆ ಈ ಕಡೆ.
ಫೋಟೋ ಎಲ್ಲ ನಡೀತಲ್ಲಮ್ಮ, ವಿಡಿಯೋ ಮಾಡ್ತಾ ಇದ್ದು ನೋಡಿ ಹೆಂಗ್ ಹೋಗ್ತಾ ಇದೆ. ಈಗ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಸಿಗಂದೂರ್ ಹತ್ರ ಇದ್ದೀರಿ. ಇನ್ನ ದೇವಸ್ಥಾನ ಹತ್ರ ಹೋಗ್ಬೇಕು. ಅದಕ್ಕಿಂತ ಮುಂಚೆ ಬೆಳಗ್ಗೆಯಿಂದ ಯಾರು ನಾಷ್ಟ ಮಾಡಿಲ್ಲ. ಸೊ ಜಸ್ಟ್ ಈಗಷ್ಟೇ ಕಾಫಿ ಆಯಿತು. ಈಗ ಅಡುಗೆ ಮಾಡ್ತಾ ಇದ್ದಾರೆ ಭಟ್ರು. ನಮ್ಮ ತಂದೆಯವರು ತಾಯಿ ಇಲ್ಲಿಂದ ನಮ್ಗೆ ಬಿಗಂತ ಫೋಟೋ. ಇದು ನಮ್ಮ ಕೇಡಿ ಮೋಕ್ಷಿತಾ ಅಂತ. ಹಾಯ್ ಕೇಡಿ, ಹಾಯ್ ಏನು, say hi, hi, hello everyone, how you ಅಂತೇಳು, how you people ಅಂತೇಳು. Bye ma'am, okay, say hi. ಏ ಕೋತಿ ನೋಡ ಇದೆ, ಹಾಯ್ ಏನು. ಈ ಕ್ಯಾಮ್ರಾ ಅಲ್ಲಾಡ್ತೈತೆ ನೀನು ನೋಡಿ, ಇದಕ್ಕೂ ಶೇಕ್ ಆಗ್ಬಿಟ್ಟೈತೆ.
ಕೈಯೆಲ್ಲ ಆಡ್ತಿದ್ದಲ್ಲ ನಿಂದ ನಾವು ನಿಂದ ಕೈಯೆಲ್ಲ ಆಡ್ತಾರ.
ಶೇಕ್ it Pushpavathi. ಕೈ ಆಡ್ತಾ ಇಲ್ಲ, ಸಿಕ್ಕ ಆಡ್ತಾ ಇದಾಡ್ತಾ ಇದೆ. ಸಿಕ್ಕ ನೋಡಲ್ಲೇ ಕೈ ಆಡ್ತಾ ಇಲ್ಲ ಅಲ್ಲ ನೋಡು.
ಅದೆಲ್ಲ ಅರ್ಥ ಆಯ್ತು.
ಅದು ಕರೆಕ್ಟಾಗಿ ಟೈಟ್ ಮಾಡ್ದಂಗಿಲ್ಲ ಅದಕ್ಕೆ. ನೋಡಿ, ಎಲ್ಲ ಅಡುಗೆ ಮಾಡ್ತಾ ಇದ್ದಾರೆ. ಸೊ ಈಗ ಎಲ್ಲರೂ ಫ್ಯಾಮಿಲಿ ಟ್ರಿಪ್ ಹೋಗ್ತಾ ಇದ್ದೀರಿ. ಹೊಸ ಮದುವೆ, ಹೆಣ್ಣು ಗಂಡು ಮದುವೆ ಆಯಿತು ಅಂದ್ಬಿಟ್ಟು ಹೋಲ್ ಫ್ಯಾಮಿಲಿ ಟ್ರಿಪ್ ಬಂದಿದ್ದೀರಿ. ಸೊ ಈಗ ಫಸ್ಟು
ಗೇರ್ ಸರಿಯಾಗಿ ಹಾಕ್ತಾವ್ ನೀವು.
ಇದು
ಗಾಡಿ ಇವನೇಂತ ಓಡಿಸಿತ್ತು, ಗೇರ್ ಕರೆಕ್ಟಾಗಿ ಹಾಕಂತಲ್ಲ.
ಸಿಗಂದೂರ್ಗೆ ಬಂದಿದ್ದೀರಿ. ಸಿಗಂದೂರು ಇನ್ನ ದೇವಸ್ಥಾನಕ್ಕೆ ಹೋಗ್ತಾ ಇಲ್ಲ ನೋಡೋಣ ಬನ್ನಿ.
ನಾನೇ ಬಂದಿಲ್ಲ. ನೋಡ ಆಯೇನು ಬಾಯ್. ಬಸ್ಸ ಇರೋರೆಲ್ಲ ಬರ್ತಾರೆ.
ನಿಮ್ಮ ಮುರಳಿ ಬಂದ್ಮೇಲೆ ಮಾತಾಡ್ತೀನಿ.
ಇನ್ನೂ ಇಲ್ಲ ಇದೆಯಾ?
ಸೀಟ್ಗೋಸ್ಕರ ಜಗಳ ಆಡ್ತಾ ಇದ್ದಾರೆ ಇವ್ರು.
ವಿಡಿಯೋ ಕಳಿಸ್ಬಿಡ್ತೀನಿ ನೀವೇ. ಹಾಂ, ನಾಟಕ ಮಾಡ್ಬಿಟ್ಟೆ, ಗೊತ್ತಾಯ್ತು ವಿಡಿಯೋನ ಬರಲಿ ಅಂತ.
ಏನಾಗ?
ಈಸ್ಕೊಡ್ ಮಾಡೋಣ ಅಲ್ಲಿ.
ಏನ ನೋಡಿ, ನಾವು ಬಂದಿರೋ ಬಸ್ ನಮ್ಮ ಬಾಬಾನೇ, ನಮ್ಮ ಮಾವ ಮಗನೇ ಹೊಸ ಬಸ್ ತಗೊಂಡ. ಸೊ ಅದೇ ಬಸ್ಸಲ್ಲೇ ಟ್ರಿಪ್ಪು. ನೋಡಿ, ನಾವು ಬಂದಿರೋ ಬಸ್ಸು.